ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ ಇವತ್ತು ಆಸೆ ಸೀರಿಯಲ್ ಸ್ಟೋರಿನ ನೋಡ್ಕೊಂಡು ಬರೋಣ ಬನ್ನಿ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಶಾಂತಿಯವರು ಮನೋಜನ ತುಂಬ ಹೊಗಳೋದಾ ಇರ್ತಾರೆ. ಅಯ್ಯೋ ಇವತ್ತು ತುಂಬ ಚೆನ್ನಾಗಿದೆ ಕಣೋ, ಹೋಗೋಣ, ಹಾಗೆ ಹೇಗೆ ಹೋಗಿ ನೋಡ್ಕೊಂಬಂದ್ಬಿಡೋಣ ಅಂತ ಹೇಳ್ತಾರೆ. ಟೈಮು 7:30 ಆಯಿತು ಅಂತ ಹೇಳ್ತಾರೆ. ಟೈಮ್ 7:30 ಆಯಿತು ಅಂತಂದರೆ ಏನು ನಿಮ್ಮ ಅರ್ಥ ಅಂತ ಕೇಳ್ತಾ ಇರ್ತಾರೆ. ಏನಿಲ್ಲ, ಸರಿ ಸರಿ ಬಿಡಿ ಅಂತ ಹೇಳ್ತಾರೆ. ಆಗ ಹೋಗೋಣ ಎಲ್ಲರೂ ಅಂತ ಹೇಳ್ತಾರೆ. ಆಗ ಶಾಂತಿಯವರು ಹ್ಞೂ ಹೋಗೋಣ ಅಂತಾರೆ. ಸೂರ್ಯ ಇಲ್ಲ ಇಲ್ಲ, ನನಗೂ ಮೀನಿಗೂ ತುಂಬ ಕೆಲಸ ಇದೆ, ನಾವು ಬರೋಕ್ಕಾಗಲ್ಲ, ನಮ್ಮ ಕ್ಯಾಮ್ ಎಲ್ಲ ಬಿಟ್ಬಿಟ್ಟು ನಿಮ್ಮ ಹತ್ರಕ್ಕೆ ಬರೋಕ್ಕಾಗುತ್ತೆ, ನನ್ನ ಕೈಲಿ ಆಗಲ್ಲ, ನಮಗೆ ಕೆಲಸ ಇದೆ, ಅದು ಅಷ್ಟು ದೂರ ಬಂದು ಇರೋಕ್ಕೆ ಆಗಲ್ಲ ಅಂತ ಹೇಳ್ತಿರ್ತಾರೆ. ಆಗ ರಂಗಣ್ಣವರು ನಾನು ಇರ್ತೀನಲ್ಲಪ್ಪ, ನಾನು ನನ್ನ ಜೊತೆ ಇರ್ಬಾ ಅಂತ ಹೇಳ್ತಾರೆ. ಹ್ಞೂ ಸರಿ ಆಯ್ತು ಬಿಡಿ ಅಂತಾರೆ. ಇನ್ನೊಂದು ಕಡೆ ಶ್ರುತಿ ಮತ್ತು ರವಿ ಇಬ್ಬರು ಅಯ್ಯೋ ನಮ್ಮ ಕೈಲಿ ಆಗಲ್ಲ, ಅಷ್ಟು ದೂರ ನಮಗೆ ಸ್ಟುಡಿಯೋಗೆಲ್ಲ ದೂರ ಆಗುತ್ತೆ, ಹಾಗೆ ನನ್ನ ರೆಸ್ಟೋರೆಂಟ್ಗೂ ಕೂಡ ತುಂಬ ದೂರ ಆಗುತ್ತೆ ಕಣೋ, ನಂಗೆ ಅಲ್ಲಿಂದ ಓಡಾಡೋಕ್ಕೆ ಆಗಲ್ಲ, ಹಾಗಾಗಿ ನಾನು ಇನ್ನೊಂದು ದಿವಸ ಬರ್ತೀನಿ, ಯಾವ ಥರ ವೀಕೆಂಡಲ್ಲಿ ಬಂದ್ಬಿಟ್ಟು ಹೋಗ್ತೀವಿ ನಿಮ್ಮ ಮನೆಗೆ, ನಮಗೆ ಬರೋಕ್ಕಾಗಲ್ಲ ಕಣೋ ಅಂತ ಹೇಳ್ತಾರೆ. ನೀನು ಹೇಗೋ ಹೇಳಿದ್ಯಾ, ಫ್ಯಾಮಿಲಿ ಎಲ್ಲ ಬಂದು ಇರಬೇಕು ಅಂತ ಅವ್ರು ಹೇಳಿದ್ದಾರೆ ಕಣೋ, ಪ್ಲೀಸ್ ಕಣೋ ಬಾರೋ ಅಂತ ಹೇಳ್ತಾರೆ. ಇಲ್ಲ ಆಗಲ್ಲ ಬರೋಕ್ಕೆ ಅಂತ ಹೇಳ್ತಿರ್ತಾರೆ. ಆಗ ಸೂರ್ಯ ಇದ್ದನು, ಹೇ ಬಾರೋ ಇಲ್ಲಿ ರವಿ ಅಂತ ಅವನ ಕಡೆ ಕೇಳ್ಕೊಡ್ತಾರೆ. ಹೇ ಯಾಕೋ ಯಾಕೆ ಬರಲ್ಲ ಅಂತ ಹೇಳ್ತಿದ್ಯಾ? ಅಯ್ಯೋ ಇಲ್ಲ ಕಣೋ, ಅಲ್ಲಿಂದ ದೂರ ಕಣೋ, ನನ್ನ ಕೈಲಿ ಆಗಲ್ಲ ಬರೋಕ್ಕೆ, ಅಲ್ಲ ಕಣೋ ಆ ಬಡ್ಡಿ ಐದ 3 ಕೋಟಿ ರೂಪಾಯಿ ಕೊಟ್ಟು ಮನೆ ತೊಗೋತಿದ್ದೀನಿ, ಇದರಲ್ಲಿ ಏನೋ ಫ್ರಾಡ್ ಆಗಿದ್ರೆ ಆಮೇಲೆ ಬಂದು ನಮ್ಮ ಮನೆಗೆ ಒಕ್ಕರ್ಸ್ಕೊತಾನೆ ಮನೆ ಮಾರಿ ಅಂತ, ಹಾಗಾಗಿ ಬಾರೋ ಅಂತ ಹೇಳ್ತಾರೆ. ಓ ಈ ಥರ ಪ್ಲ್ಯಾನಾ, ಸರಿ ಆಯಿತು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಮೀನಾ ಶ್ರುತಿನ ಕೇಳ್ತಿರ್ತಾರೆ, ಪ್ಲೀಸ್ ಬನ್ನಿ ಅಂತ ಹೇಳ್ತಾರೆ. ಸರಿ ಆಯಿತು ಬಿಡಿ ಬರ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಇಬ್ಬರು ಬರ್ತಾರೆ. ಆಯಿತು ರೋಹಿಣಿ ಅವರೇ ಬರ್ತೀವಿ ಮನೆಗೆ, ಆಯಿತು ಪರವಾಗಿಲ್ಲ ದೂರ ಆದರು ಅಂತ ಹೇಳ್ತಾರೆ. ಸರಿ ಆಯಿತು ಹೋಗೋಣ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾರೆ. ಹಾಗಾದರೆ ಇವತ್ತೇ ಹೋಗೋಣ ನಾಳೆನೂ ಹೋಗೋಣ ಅಂತ ಶಾಂತಿಯವರು ಹೇಳ್ತಿರ್ತಾರೆ. ಹೋಗೋಣ ಸುಮ್ಮನಿರೇ, ಅದೇನೋ ಆಷಾಢ ಬತ್ತು ಅಂತ ಅಂದರೆ ಶ್ರಾವಣ ಇನ್ನೂ ಇದೆ ಅಂದಂಗಾಯಿತು ನಿಮ್ಮ ಲೆಕ್ಕಾಚಾರ, ಆಯಿತು ಬಿಡಿ ಹೋಗೋಣ, ಒಂದೆರಡು ದಿವಸ ಇದ್ದು ಬರೋಣ ಅಂತ ಹೇಳ್ತಾರೆ. ಏ ಇವನಿಗೆಲ್ಲ ಅಷ್ಟೊಂದು ತಲೆ ಐತಪ್ಪ ಇವನಿಗೆ ಅದೆಲ್ಲ, ಇನ್ನೂ ಇವು ಅಮ್ಮಂಗೆ ಹೇಳಿ ಇನ್ನೂ 10 ತಲೆ ಅಲ್ಲ 1000 ತಲೆ ಅಷ್ಟು ಬುದ್ಧಿ ಉಪಯೋಗಿಸ್ತಾಳೆ, ಅಷ್ಟು ಬುದ್ಧಿ ಇದೆ, ಯಾಕ್ರಿ ಹೀಗೆ ಮಾತಾಡ್ತೀರಾ ನೀವು ಯಾವಾಗಲೂ ನಮ್ಮ ಬಗ್ಗೆ ನೀವು ಅಂತ ಅಂತಿರ್ತಾಳೆ. ಏನು ಮಾವ ನೋಡಿ ಹೇಗೆ ಮಾತಾಡ್ತಾರೆ ಅಂತ ಹೇಳ್ತಾರೆ. ಹೋಗಿ ಎಲ್ಲಿ ನಿಂತಿದ್ದೀರಾ, ಎಲ್ರಿಗೂ ಕಾಫಿ ಮಾಡ್ಕೊಬಾ ಅಂತ ಹೇಳ್ತಾರೆ. ನಿಮ್ಮ ದೊಡ್ಡ ಮಗು ಮಾತ್ರ ನಾನು ಕೊಡಲ್ಲ ಅಂತ ಹೇಳ್ತಾರೆ. ಆಗ ಸೂರ್ಯ ಇದ್ದಿದ್ದು ಸ್ವಲ್ಪ ಖುಷಿಯಾಗಿ ನಗಾಡ್ಕೊಂಡು ಹೋಗ್ತಾನೆ. ಇನ್ನೊಂದು ಕಡೆ ಮೀನಾ ಅವರಮ್ಮ ತಂಗಿ ಮತ್ತು ತಮ್ಮನ ಮೀಟ್ ಮಾಡೋಕ್ಕೆ ಅಂತ ಬಂದಿರ್ತಾರೆ. ಅವಳಿಗೆ ಬಂದಿರೋಂಥ ಲಾಭದಲ್ಲಿ ಅವಳಿಗೂ ಕೂಡ ದುಡ್ಡು ಕೊಡಬೇಕು ಸ್ವಲ್ಪ ಖರ್ಚಿಗೆ ಅಂತ ಹೇಳ್ಬಿಡ್ತಾರೆ. ಎಲ್ರಿಗೂ ಕೊಡ್ತಿರ್ತಾರೆ. ಯಾಕೆ ಕೊಡ್ತಿದ್ಯಮ್ಮ ಅಂತ ಹೇಳ್ತಾರೆ. ನಾನು ನಿಮಗೆ ಕೊಡಬೇಕು ಅಂತ ನೆನ್ನೆ ಅಂದ್ಕೊಂಡಿದ್ದೆ, ಬಟ್ ಕೊಡೋಕ್ಕಾಗಿರಲಿಲ್ಲ ಅಂತ ಹೇಳ್ಕೊಡ್ತಾರೆ. ನಿಮ್ಮ ಭಾವ ಇರಲಿಲ್ವಲ್ಲ ಟೆನ್ಷನ್ ಆಗಿತ್ತು ಅಂತ ಹೇಳ್ತಾರೆ. ಯಾಕಿರಲಿಲ್ಲ, ಎಲ್ಲೋಗಿದ್ರು ಭಾವ ಅಂತ ಕೇಳ್ತಾರೆ. ನನ್ನ ಮೇಲೆ ಕೋಪ ಮಾಡ್ಕೊಂಡು ಹೋಗಿದ್ರು, ನಾನು ನಿಮಗಿಂತ ಜಾಸ್ತಿ ದುಡಿತೀನಿ ಅಂತ ಹೇಳಿದಾಗ ನಾನು ನಿಮಗಿಂತ ಜಾಸ್ತಿ ದುಡಿತೀನಿ ಅಂತ ಹೇಳ್ಬಿಟ್ಟು ತಿರುಪತಿಗೆ ಹೇಳ್ದಲೆ ಕೇಳ್ದಲೆ ಹೊರ್ಟೋಗಿದ್ರು ಅಂತ ಹೇಳ್ತಾರೆ. ಇದೇ ಟೈಮ್ಗೆ ರೋಹಿಣಿಯವರು ಕೂಡ ಬರ್ತಾರೆ. ಏನು ರೋಹಿಣಿ ಇಲ್ಲಿ ಬಂದಿದ್ದೀರಾ ಅಂತ. ಅದೇ ಪೂಜೆ ಮಾಡಿಸೋಣ ಅಂತ ಬಂದೆ, ಅಗ್ರಿಮೆಂಟ್ ಇತ್ತು ಅಂತ ಹೇಳಿದ್ರಲ್ಲ ಅಂತ ಹೇಳ್ತಾರೆ. ಹೌದಾ, ಆಗ ಅರ್ಚಕರಿಗೆ ಹೇಳಲ್ಲ, ಹೇಳ್ತೀನಿ ಬನ್ನಿ ಅಂತ ಹೇಳ್ತಾಳೆ ಮೀನಾ. ನಿಮ್ಮ ಒಂದು ಮಾತೇ ನಮಗೆ ಬೇಡ, ನಾವು ದೇವ್ರನ್ನ ಪೂಜೆ ಮಾಡಿಸ್ಕೊಂಡು ಬರ್ತೀವಿ ಬಿಡಿ, ಮಾಡಿಸ್ಕೊಂಡು ಬರ್ತೀವಿ ಅಂತ ಹೇಳ್ತಾರೆ. ನಮ್ಮ ಅಂಗಡಿಲೇ ಹೂ ತೊಗೋಬೋದೈತಲ್ಲಮ್ಮ ಅಂತ ಹೇಳ್ತಾರೆ. ಇಲ್ಲ, ದೇವ್ರಿಗೆ ಹಾಗೆಲ್ಲ ದುಡ್ಡು ಕೊಟ್ಟು ತಗೊಳ್ತಲೇ ಹೋಗಬಾರ್ದು, ಅದು ಒಳ್ಳೆಯದಲ್ಲ. ಹಾಗಾಗಿ ನಾವು ಹೊರಗಡೆಯಿಂದನೇ ಮೊದಲೇ ದುಡ್ಡು ಕೊಟ್ಟು ತಗೊಬಂದ್ವಿ, ಈ ಬನ್ನಿರಿ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಹೋಗ್ತಿರ್ತಾರೆ. ಅಲ್ಲೊಂದು ತುಂಬಿದ ಬಿಂದಿಗೆನ ಇಟ್ಟಿರ್ತಾರೆ ದೇವರ ಅಭಿಷೇಕಕ್ಕೆ ಅಂತ. ಅದನ್ನು ಕಾಲಲ್ಲಿ ಮಿಸ್ಸಾಗಿ ಟಚ್ಚಾಗಿ ಅದನ್ನು ಬೀಳಿಸ್ಕೊಂಡು ಹೋಗ್ತಾರೆ. ಏನು ರೋಹಿಣಿ ಗೊತ್ತಾಗಲ್ವಾ ನಿನಗೆ? ಅಯ್ಯೋ ಮನೋಜ್, ಅದು ಕಾಲಿಗೆ ಮಿಸ್ಸಾಗಿ ತಾಕ್ತು ಮನೋಜ್, ನಾನೇನು ಬೇಕು ಅಂತ ಬೀಳ್ಸಿದ್ನ ಅಂತ ಹೇಳ್ತಾರೆ. ಏನು ರೀ ಅರ್ಚಕ್ರೆ, ನೋಡ್ಕೊಂಡು ಇಡೋದಲ್ವಾ ಇದನ್ನು ಅಂತ ಕೇಳ್ತಾರೆ. ಆಯಿತು ಬನ್ನಿ ಬಾ ಒಳಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾರೆ. ಅದೇ ಟೈಮ್ಗೆ ಸ್ವಲ್ಪ ಮೀನಾಗೆ ಮನಸ್ಸಲ್ಲಿ ಕೊರತಿರುತ್ತೆ, ನೋಡಮ್ಮ ಹೇಗೆ ಮಾತಾಡೋದ್ರು ಅವರು ಅಂತ ಹೇಳ್ತಾರೆ. ಹ್ಞೂಮ್ಮ, ನಾವೇನೋ ಹೊಟ್ಟೆ ಕಿಚ್ಚಿಂದ ಮಾತಾಡ್ತಿದ್ದೀವಿ ಅಂತ ಮಾತಾಡ್ತಿದ್ದಾರೆ. ಆದರೂ ಏನಾಯ್ತಮ್ಮ ಅಂತ ಕೇಳ್ತಾರೆ. ಅವರು ಒಳ್ಳೆ ಕೆಲಸಕ್ಕೆ ಅಗ್ರಿಮೆಂಟಿಗೆ ಅಂತ ಹೇಳ್ತೀಯ, ಬಟ್ ಅದು ತುಂಬಿದ ಬಿಂದಿಗೆ ಬಿದ್ದೋಯ್ತು, ಅದು ದೇವಸ್ಥಾನದಲ್ಲಿ ಬಿದ್ದೋಯ್ತಲ್ಲಮ್ಮ, ಅಪಶಕುನ ಕಣಮ್ಮ ಅಂತ ಹೇಳ್ತಾರೆ. ತಡೀರಿ ಅವರಿಗೆ ಹೋಗಿ ಹೇಳ್ಬರ್ತೀನಿ ಅಂತ ಬರ್ತಾರೆ. ಇನ್ನೊಂದು ಕಡೆ ಆಗ ಅದೇ ಟೈಮ್ಗೆ ಅವರು ಮನೆ ಓನರ್ ಕೂಡ ಬರ್ತಾರೆ. ಅವರೊಬ್ಬರು ದೊಡ್ಡ ಫ್ರಾಡು, ಹಾಗಾಗಿ ಅಗ್ರಿಮೆಂಟ್ಗೆ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಕಸಿರ್ತಾರೆ. ಅವರು ಕೂಡ ಬರ್ತಾರೆ. ಆಗ ರೋಹಿಣಿಯವರೇ ಬನ್ನಿ ಇಲ್ಲಿ ಅಂತ ಕರೆದ್ಬಿಟ್ಟು ಮೀನಾ ಹೇಳ್ತಿರ್ತಾರೆ, ಇವು ನಿಮ್ಮ ಹೋಗ್ಬೇಕಾದ್ರೆ ಕಾಲಲ್ಲಿ ಬಿಂದಿಗೆ ಬಿದ್ದೋಯ್ತಲ್ಲ, ಸ್ವಲ್ಪ ಅಪಶಕುನ ಬೇಡ, ನಾಳೆ ಕೊಡ್ಬೋದಲ್ಲ ಅಂತ ಹೇಳ್ತಿರ್ತಾರೆ. ಆಗ ಇಬ್ಬರಿಗೂ ಸ್ವಲ್ಪ ಡೌಟ್ ಆಗುತ್ತೆ, ಹೌದಲ್ವಾ ಅಂತ ಹೇಳ್ತಾರೆ. ಮನೋಜು ಕೂಡ ಹೌದು ರೋಹಿಣಿ ಬೇಡ, ಯಾಕೋ ಮೀನಾ ಹೇಳ್ತಿರೋದು ಸರಿ ಅನಿಸುತ್ತೆ, ಇವತ್ತು ಬೇಡ ನಾಳೆ ಕೊಡೋಣ ಅಂತ ಹೇಳ್ತಾರೆ. ಆಗ ಆ ಮನೆ ಓನರ್ ಇದ್ದಿದ್ದು, ನಾವು ಆ ಮುಕುಂದಂಗೆ ಕಾಲ್ ಮಾಡು, ನಾ ಮನೆ ಇದನ್ನು ಅವ್ರ ಹತ್ರ ಕ್ಯಾನ್ಸಲ್ ಮಾಡೋಣ, ಇವ್ರಿಗಿಂತ ಹೆಚ್ಚಾಗಿ ದುಡ್ಡು ಕೊಡೋರು ಇದ್ದಾರೆ ಹಾಗಾಗಿ ಅಂತ ಹೇಳ್ತಾರೆ. ಇಲ್ಲ ಇಲ್ಲ ಸರ್, ನಾವು ಕೊಡ್ತೀವಿ ಅಂತ ಹೇಳ್ತಿರ್ತಾರೆ ರೋಹಿಣಿ. ಯಾರಿವರು ಅಂತ ಕೇಳಿದಾಗ ನನ್ನ ತಮ್ಮನ ಹೆಂಡ್ತಿ ಸರ್ ಅಂತ ಮನೋಜ್ ಹೇಳ್ತಾನೆ. ಓ, ಈ ಥರ ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಅದಕ್ಕೆ ಹೊಟ್ಟೆ ಕಿಚ್ಚು ಪಡೋರು ತುಂಬ ಜನ ಇರ್ತಾರೆ ಮನೋಜ್, ಇವಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು, ನಿಮ್ಗೆ ಇಷ್ಟ ಇದ್ರೆ ತಗೊಳ್ಳಿ, ಇಷ್ಟ ಇಲ್ಲ ಅಂದರೆ ಮನೋಜ್ ಇದೆಲ್ಲ ನಂಬ್ತೀಯ ನೀನು, ಸುಮ್ಮನೆ ಕೊಡಿ, ಅದು ಮಿಸ್ಸಾಗಿ ಕಾಲು ತಾಕಿ ಬಿದ್ದೋಗಿದ್ದು, ಅದಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೊತಿದ್ದೀರಾ, ನೀನು ಸುಮ್ಮನಿರು, ಯಾಕೆ ಹೀಗೆ ಆಡ್ತಿದ್ಯಾ ಅಂತ ಹೇಳ್ಬಿಟ್ಟು ಮೀನಾನ ಬೈತಾರೆ. ಅಗ್ರಿಮೆಂಟ್ಗೆ ಇಬ್ಬರು ಕೂಡ ಸೈನ್ ಮಾಡಿಬಿಟ್ಟು ನೀವು ಫುಲ್ ಪೇಮೆಂಟು ಕೊಟ್ಟಿದ ಮೇಲೆ ಹಾಫ್ ಪೇಮೆಂಟು ನಾನು ನಿಮಗೆ ಮನೆ ಕೀನ ಕೊಡ್ತೀನಿ ಅಂತ ಹೇಳ್ಬಿಟ್ಟು, ಇದು ಒರಿಜಿನಲ್ ಕಾಪಿ ನಿಮ್ಮ ಹತ್ರನೇ ಇರಲಿ ಅಂತ ಹೇಳ್ಬಿಟ್ಟು ಅವರಿಂದ ಫ್ರಾಡ್ಗಳು ಅಮೌಂಟ್ನ ಇಸ್ಕೊಂಡು ಹೋಗ್ತಾರೆ. ಆದರೂ ಸೂರ್ಯ ಮೀನಾ ಹೇಳಿದ್ದು ನನಗೆ ಯಾಕೋ ಸರಿ ಅನ್ನಿಸ್ತಿದೆ ರೋಹಿಣಿ. ಅಯ್ಯೋ ಅದೆಲ್ಲ ಯಾಕೆ ತಲೆ ಕೆಡಿಸ್ಕೊತೀರಾ ನೀವು, ಈ ಥರ ಸಾವಿರ ಜನ ಇರ್ತಾರೆ ಹೊಟ್ಟೆ ಉರಿ ಪಟ್ಕೊಳ್ಳೋರು, ಬನ್ನಿ ಅಂತ ಹೇಳ್ತಾರೆ. ನೋಡಮ್ಮ, ನಾವು ಒಳ್ಳೇದು ಮಾಡೋಕ್ಕೋದ್ರೆ ಹೀಗೆ ಆಡೋದು, ಈ ಕಾಲದಲ್ಲಿ ಕೆಟ್ಟದ್ದು ಮಾಡಿದ್ರೆ ಉಳಿಯಲ್ಲ, ಇನ್ನು ಒಳ್ಳೇದು ಮಾಡೋಕ್ಕೋದ್ರೆ ಉಳ್ಕೋತಾರ, ಬನ್ನಿ ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಮೀನಾಗೆ ಒಂದು ಕಾಲ್ ಬರುತ್ತೆ. ಯಾರ್ದಮ್ಮ ಕಾಲು ಅಂತ ಹೇಳ್ತಾರೆ. ನಾನು ಆರ್ಡರ್ಗೋಸ್ಕರ ಫೋನ್ ನಂಬರ್ಗಳನ್ನ ಕೊಟ್ಟು ಬಂದಿದ್ದೆ ಅಮ್ಮ, ಅವರು ಅಲ್ಲಿಂದ ಒಂದು ಹೊಸ ಆರ್ಡರ್ ಸಿಕ್ಕಿದೆ, ಹಾಗಾಗಿ ನನಗೆ ಕಾಲ್ ಮಾಡಿದ್ದಾರೆ, ಅಬ್ಬ ನಿನಗೆ ಒಳ್ಳೇದಾಗ್ಲಪ್ಪ ದೇವರು ಅಂತ ಹೇಳ್ಬಿಟ್ಟು ಅವರಮ್ಮ ಹಾರೈಸ್ತಾರೆ. ಅಲ್ಲಿಂದ ಮೀನಾ ಬರ್ತಾರೆ. ಆಗ ನೀವು ಒಂದು ಫಂಕ್ಷನಿಗೆ ಆರ್ಡರ್ ಡೆಕೋರೇಷನ್ ಮಾಡಿದ್ದು ತುಂಬಾ ಚೆನ್ನಾಗಿತ್ತು, ಹಾಗಾಗಿ ನಿಮ್ಮ ಜೊತೆನೇ ಮಾಡ್ಸೋಣ ಅಂತ ಬಂದೆ. ಈ ಕಲ್ಯಾಣ ಮಂಟಪದಲ್ಲೇ ನಮ್ಮ ಮಗಳು ಮದುವೆ ಇದ್ದು, ಈ ರೀತಿ ನಾವು ಯಾವ ರೀತಿ ಹೇಳ್ತೀವಿ ಆ ರೀತಿ ಡೆಕೋರೇಷನ್ ಮಾಡಿಕೊಡಿ ಅಂತ ಹೇಳ್ತಾರೆ. ಆ ಮಂಟಪಕ್ಕೆ ಡೆಕೋರೇಷನ್ ಮಾಡೋರು ಬರ್ತಾರೆ. ಅವಳು ಬರ್ತಾರೋದನ್ನು ಅವಳು ಅಲ್ಲಿಗೆ ಡೆಕೋರೇಷನ್ ಮಾಡಿದ ಮೇಲೆ ಬೇರೆ ಯಾರೂ ಕೂಡ ಅಲ್ಲಿಗೆ ಆರ್ಡರ್ನ ತೊಗೊಳಂಗಿಲ್ಲ. ಆಗ ಆ ಮದುವೆ ಮಾಡಿಸ್ಬೇಕು ಅಂತ ಇರ್ತಾರಲ್ಲ, ಅವರು ಬರ್ತಾರೆ. ಇಲ್ಲಿ ಸರ್, ಇಲ್ಲಿ ಮಾಡಿರೋಂಥ ಡೆಕೋರೇಷನ್ ನಮಗೆ ಇಷ್ಟ ಆಗಿಲ್ಲ, ನಮಗೆ ಯಾರ ಜೊತೆ ಬೇಕೋ ಅವ್ರ ಕೈಲಿ ನಾವು ಡೆಕೋರೇಷನ್ ಮಾಡಿಸ್ಕೊತೀನಿ, ಅದು ನಾವು ಕೊಡೋದು ದುಡ್ಡು. ಇಲ್ಲ ಸರ್, ಈ ಕಲ್ಯಾಣ ಮಂಟಪದಾಗ ಯಾರೇ ಮಾಡಿದರೂ ಆ ಮೇಡಮೇ ಮಾಡೋದು ಅಂತ ಹೇಳ್ತಿರ್ತಾರೆ. ಅದೇಗೆ ಸರ್, ನಾವು ದುಡ್ಡು ಕೊಡೋ ತಾನೇ, ನಾವು ಯಾರ ಕೈಲಾದರೂ ಮಾಡಿಸ್ಬೋದು ಅಂತ ಹೇಳ್ತಾರೆ. ಆಗ ಏನು ನಡೀತಿದೆ ಇಲ್ಲಿ ಅಂತ ಹೇಳ್ತಾರೆ. ನೋಡಿ ಮೇಡಮ್, ಇಲ್ಲಿ ಯಾರೇ ಡೆಕೋರೇಷನ್ ಮಾಡಿದ್ದು ನೀವೇ ಮಾಡಬೇಕು ಅಂತ ಹೇಳಿದ್ರು ಕೂಡ ಅವರು ಒಪ್ತಾ ಇಲ್ಲ. ಹೌದಾ, ಹಾಗಿದ್ದರೆ ನಿಮಗೆ ರೂಲ್ಸ್ ಗೊತ್ತಿರಬೇಕು ತಾನೇ, ಗೊತ್ತಿದ್ದು ತಾನೇ ಈ ಕಲ್ಯಾಣ ಮಂಟಪ ಬುಕ್ ಮಾಡಿದ್ದು ನೀವು ಅಂತ ಹೇಳ್ತಿರ್ತಾರೆ. ಮೇಡಮ್, ರೂಲ್ಸ್ ಗೊತ್ತಿದ್ರು ಬಟ್ ನಮಗೆ ನೀವು ಮಾಡಿರೋಂಥ ಡೆಕೋರೇಷನ್ ಅಷ್ಟು ಇಷ್ಟ ಆಗಿಲ್ಲ, ಈ ಹುಡುಗಿ ತುಂಬ ಚೆನ್ನಾಗಿ ಮಾಡ್ತಾಳೆ, ಹಾಗಾಗಿ ಈ ಹುಡುಗಿನ ನಾವು ಕೇಳಿದ್ದೀವಿ, ಕರ್ಕೊಂಬಂದಿದ್ದೀವಿ ಅಂತ ಹೇಳ್ತಾರೆ. ಸರಿ ಆಯಿತು, ಈಗ ಒಂದು ಕೆಲಸ ಮಾಡೋಣ, ಈಗ ಒಂದು ಕೊಟೇಶನ್ ಕೊಡೋಣ, ನಾನು ಕೊಡ್ತೀನಿ ಅವಳು ಕೊಡಲಿ, ಇಬ್ಬರಲ್ಲಿ ನಿಮ್ಗೆ ಯಾವುದು ಓಕೆ ಅನ್ಸುತ್ತೆ ನೀವು ಅದನ್ನು ಚಾಯ್ಸ್ ಮಾಡಿ ಅಂತ ಹೇಳ್ತಾರೆ. ಸರಿ ಆಯಿತು, ಹಾಗೆ ಮಾಡೋಣ ಬಿಡಿ ಅಂತ ಹೇಳ್ತಾರೆ. ಆಗ ನಿಮಗೆ ಯಾವ ಥರ ಬೇಕು ಅಂತ ಹೇಳಿ, ಯಾವ ಥರ ಡೆಕೋರೇಷನ್ ಬೇಕು ಅಂತ ಹೇಳಿಬಿಟ್ಟು ಮೀನಾ ಬರ್ಕೋತಿರ್ತಾಳೆ. ಸರಿ ಆಯಿತು ಸರ್, ನೀವು ಹೇಗೆ ಹೇಗೆ ಬೇಕು, ಹೇಗೆ ಡೆಕೋರೇಷನ್ ಬೇಕು ಅಂತ ನೀಟಾಗಿ ಕ್ಲಿಯರಾಗಿ ಹೇಳ್ತಾ ಬರ್ತಾರೆ. ಅವಳು ಬರ್ಕೋತಾ ಬರ್ತಾರೆ. ಇದಿಷ್ಟು ಇವತ್ತಿನ ಸ್ಟೋರಿ. ಮುಂದಿನ ಸಂಚಿಕೆನ ನೆಕ್ಸ್ಟ್ ಎಪಿಸೋಡ್ ನೋಡೋಣ. ನಿಮಗೆಲ್ರಿಗೂ ಕೂಡ ಇಷ್ಟ ಆಗಿದ್ದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆಸೆ ಸೀರಿಯಲ್ನ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ.